ಒಂಥರ ಚೆನ್ನಾಗಿದೆ ಟ್ರೈನ್ ಜರ್ನಿ. ನಮ್ಮ ಯಜಮಾನರು ಪಂಚೆ ಹಾಕ್ಕೊಂಡು ರೆಡಿಯಾಗಿದ್ದಾರೆ. ಸಖತ್ತಾಗಿ ಡೆಕೋರ್ ಮಾಡಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇವರೇ ಜೋಡಿ, ಇಲ್ಲೇ ತೋರಿಸ್ತಾ ಇದ್ದೀನಿ, ಅಲ್ಲಿ ಕ್ಲಾರಿಟಿ Welcome back to my YouTube channel. So ನಾನು ಈ ನಡುವೆ ಸ್ವಲ್ಪ ವ್ಲಾಗ್ಸ್ ಎಲ್ಲ ಮಾಡೋದು ಸ್ವಲ್ಪ ಕಮ್ಮಿ ಆಗಿದೆ. ಆಫ್ಟರ್ ಮ್ಯಾರೇಜ್ ತುಂಬ ವರ್ಕ್ಸ್ ಅದು ಇದು, ಸೊ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಸೊ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನನ್ನ ಬೆಸ್ಟ್ ಫ್ರೆಂಡ್ ಮದುವೆಗೆ ನಾವು ಕಲಬುರ್ಗಿ ಹೋಗ್ತಾ ಇದ್ದೀವಿ. ಎಸ್, ಅವನ ಮದುವೆ ನನಗೆ ತುಂಬ ಅಂದರೆ ತುಂಬ ಖುಷಿ ವಿಷಯ. ಆ್ಯಂಡ್ ಅವ್ನು ನನ್ನ ಮದುವೆಗೆ ಎಷ್ಟು ಓಡಾಡಿದ್ದಾನೆ ಅಂತ ನನಗೆ ಮಾತ್ರ ಗೊತ್ತು. ಆ್ಯಂಡ್ ಅವನ ಒಂದು ಮದುವೆ ನೋಡೋಕ್ಕೆ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಜೊತೆಗೆ ಟ್ರೈನ್ ಇದೆ. ಸೊ ನಾವಿವಾಗ ಆಲ್ರೆಡಿ 2 o'clock ಆಗಿದೆ. ನಾವು ಊಟ ಮಾಡ್ಕೊಂಡು ಹೊರಡಬೇಕು. ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏನೇನೋ ಸ್ವಲ್ಪ ಮರ್ತಿರ್ಬೋದು, ನನಗೆ ಅಲ್ಲಿ ರೀಚ್ ಆದಮೇಲೆ ನನಗೆ ರಿಯಲೈಸ್ ಆಗುತ್ತೆ ಏನು ಮರ್ತಿದ್ದೀನಿ ಏನು ಮರ್ತಿಲ್ಲ ಅಂತ. ಆಲ್ಮೋಸ್ಟ್ ಎಲ್ಲನೂ ತೊಗೊಂಡಿದ್ದೀನಿ ಏನೇನು ಬೇಕು ಅಂತ. ಸೊ ನಾವು ಟ್ರೈನಲ್ಲಿ ನಾವು ಇವತ್ತು ಹೋಗ್ತಾ ಇರೋದ್ರಿಂದ ಸೊ ನಾನು just track pant and T shirt and ಒಂದು ಪುಲೋವನ್ನು ತೊಗೊಂಡಿದ್ದೀನಿ. ಯಾಕಂದರೆ ಟ್ರೈನಲ್ಲಿ ಜರ್ನಿ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಕಂಫರ್ಟ್ ಆಗಿರುವಂಥ ಔಟ್ಫಿಟ್ನ ಹಾಕ್ಕೊಳ್ಳೋಣ ಅಂತ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾನು ಟ್ರೈನಲ್ಲಿ ಜರ್ನಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಹರಿ ಕೂಡ ಅಷ್ಟೇ, ಅವ್ರು ಕೂಡ ಟ್ರೈನಲ್ಲಿ ತುಂಬ ದಿನಗಳಾದ್ಮೇಲೆ ಅಥವಾ ವರ್ಷನೇ ಆಗಿರ್ಬೋದು ಅನಿಸುತ್ತೆ ಅವರ ಫ್ರೆಂಡ್ಸ್ ಜೊತೆ ಅವರು ಟ್ರಾವೆಲ್ ಮಾಡಿದ್ದು. ನಮಗೆ ಅಷ್ಟು ಟ್ರೈನಲ್ಲಿ ಅಷ್ಟು ಟ್ರಾವೆಲ್ ಮಾಡಿ ನಮಗೆ ಅಭ್ಯಾಸ ಇಲ್ಲ. ಸೊ ನೋಡಬೇಕು ಹೇಗೆ ಏನು ಅಂತ. ಸೊ ಅದಕ್ಕೆ ಆನ್ ಟೈಮ್ ಇರಬೇಕು, ಟ್ರೈನ್ ಮಿಸ್ ಆಗಿಬಿಡತ್ತೆ ಅನ್ನೋ ಒಂದು ಕಾನ್ಷಿಯಸ್ಸಿಂದ ಬೇಗನೆ ಹೊರಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಬ್ಯಾಗ್ ಎಲ್ಲ ರೆಡಿ ಆಗಿದೆ. ಒಂದು ಟ್ರಾಲಿ ಬ್ಯಾಗ್ನ ತೊಗೊಂಡಿದ್ದೀನಿ. ಅದರಲ್ಲಿ ನನ್ನ ಸಾರೀಸ್, ಹರಿದು ಔಟ್ಫಿಟ್ಸ್ ಆ್ಯಂಡ್ ನನ್ನ ಜ್ಯುವೆಲರ್ಸ್ ಅದೆಲ್ಲ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬ್ಯಾಕ್ ಪ್ಯಾಕನ್ನು ತೊಗೊಂಡಿದ್ದೀನಿ, ಯಾಕಂದರೆ ಕೆಲವೊಂದು ಚಾರ್ಜರ್ಸ್ ಅಥವಾ ವ್ಯಾಲೆಟ್ಸ್ ಅದೆಲ್ಲನೂ ಕೈಗೆ ಸಿಗೋ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಬ್ಯಾಕ್ ಪ್ಯಾಕನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಲೈಟ್ ವೆಯ್ಟ್, ಎರಡೂ ಕೂಡ ಲೈಟ್ ವೆಯ್ಟು. ಸೊ 2 ಡೇಸ್ ನಾವು ಹೋಗ್ತಾ ಇರೋದ್ರಿಂದ ಸೊ ನಾನು ಸ್ವಲ್ಪ ಜಾಸ್ತಿನೇ ಔಟ್ಫಿಟನ್ನು ತೊಗೊಂಡಿದ್ದೀನಿ. ಒಂದೆರಡು ಜೊತೆ ಜಾಸ್ತಿನೇ ಇಟ್ಕೊಂಡಿರ್ತೀನಿ ಯಾವಾಗಲೂ. ಈಗ ನಾವು ರೈಲ್ವೆ ಸ್ಟೇಷನ್ಗೆ ಹೊರಡ್ತಾ ಇದ್ದೀವಿ. 4 ಗಂಟೆಗೆ ಟ್ರೈನ್ ಇದೆ.
Going to Gulbarga.
ಈಗ ಬೆಂಗಳೂರು ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಬೇಬಿ. ಈಗ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ವಿ. ನಮ್ಮ ಯಜಮಾನ್ರು ಟ್ರಾಲಿ ಹಿಡ್ಕೊಂಡು ಹೋಗ್ತಾವ್ರೆ. ಈಗ ನಮ್ಮ ಪ್ಲ್ಯಾಟ್ಫಾರ್ಮ್ 10, ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ವರ್ಕೇ ಆಗ್ತಿಲ್ಲ ಗೈಸ್. ನಮ್ಮ ಯಜಮಾನ್ರು ಟ್ರಾಲಿನ ಹಿಡ್ಕೊಂಡು ಹೋಗ್ತಾ ಅವ್ರೆ. ವೆರಿ ಲಾಂಗ್ ಟೈಮ್ ನಾನು ಟ್ರೈನ್ ಜರ್ನಿ ಮಾಡ್ತಾ ಇರೋದು, ರೈಲ್ವೆ ಸ್ಟೇಷನ್ ನೋಡ್ತಾ ಇರೋದು. ಇಷ್ಟೊಂದೆಲ್ಲ ಪ್ಲ್ಯಾಟ್ಫಾರ್ಮ್ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಈಗ ಟ್ರೈನಿಗೆ ವೇಟ್ ಮಾಡ್ತಾ ಇದ್ದೀವಿ, ಇನ್ನು ಟ್ರೈನ್ ಬಂದಿಲ್ಲ. ಈಗ ಬಂತು ನಮ್ಮ ಟ್ರೈನು.
ಟ್ರೈನ್ ಹತ್ತಿದ್ವಿ. ಇಲ್ಲೆಲ್ಲ ನಾವು ಮೇಲೆ ಬುಕ್ಕಿಂಗ್ ಮಾಡ್ಕೊಂಡಿದ್ದೀವಿ, ಕೆಳಗೆ ಬೇಡ ಅಂತ ಹೇಳಿ. ಇನ್ನೂ ಟ್ರೈನ್ ಹೊರಟಿಲ್ಲ. ಒಂಥರ ಚೆನ್ನಾಗಿದೆ ಟ್ರೈನ್ ಜರ್ನಿ. ನಾವು ಟ್ರೈನಲ್ಲಿ ತಿಂತಾ ಇದ್ದೀವಿ. ನಮ್ಮ ಯಜಮಾನ್ರು ತಿಂತಾ ಇದ್ದಾರೆ ಅಲ್ಲಿ. Hi, say hi. ನಮ್ಮ ಯಜಮಾನ್ರು ಈ ಥರ ಮಾತಾಡ್ಕೊಂಡು ಕೂತಿದ್ದೀವಿ.
ಇಲ್ಲ.
ನಾನು ಮನೇಲೇ ಮಾಡಿಕೊಂಡು ಬಂದಿರುವಂಥ ಪುಳಿಯೋಗರೆನ ಇವಾಗ ತಿಂತಾ ಇದ್ದೀನಿ. ಫೈನಲಿ ಕಲಬುರ್ಗಿ ರೀಚ್ ಆದ್ವಿ.
ಫೈನಲಿ ನಾವು ಕಲಬುರ್ಗಿಗೆ ಬಂದು ಚೆಕ್ ಇನ್ ಆದ್ವಿ ನಮ್ಮ ರೂಮಿಗೆ. ಸುನಿ ನಮಗೋಸ್ಕರ ರೂಮ್ ಬುಕ್ ಮಾಡಿದ್ದ. ಸೊ ಇಲ್ಲಿ ನಾವು ಒನ್ ನೈಟ್ ಸ್ಟೇ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ನಮ್ಮ ರೂಮ್, ಚೆನ್ನಾಗಿದೆ.
ಟ್ರೈನಲ್ಲಿ ಬಂದಿರೋದ್ರಿಂದ ಚೆನ್ನಾಗಿ ನಿದ್ದೆ ಮಾಡಿದೆ ನಾನು, ಸಕ್ಕತ್ತಾಗಿ ನಿದ್ದೆ ಮಾಡಿದೆ. ಆಲ್ಮೋಸ್ಟ್ ನನ್ನ ಟ್ರಾವೆಲ್ ಜರ್ನಿನಲ್ಲಿ 70% ನಾನು ನಿದ್ದೆನೇ ಮಾಡಿದ್ದೀನಿ, 30% ಅಷ್ಟೇ ನಾನು ಎದ್ದಿದ್ದು. ತುಂಬ ಚೆನ್ನಾಗಿತ್ತು train journey. And ಫಸ್ಟ್ ಟೈಮ್ ಕಲಬುರ್ಗಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ. ಅದು ಸುನಿ ಮದುವೆಗೆ ಬಂದಿರೋದು. ಸೊ ಇವಾಗ ನಮಗೆ ರೆಸ್ಟ್ ಮಾಡೋಕ್ಕೂ ಟೈಮ್ ಇಲ್ಲ. ಸೊ ಫಸ್ಟು ನಾವು ರೆಡಿ ಆಗಬೇಕು, ರೆಡಿಯಾಗಿ ಅವ್ನ ಮದುವೆಗೆ ಹೋಗಬೇಕು. ಸೊ ಅವ್ನ ಮದುವೆ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So stay tuned. Suni ಮದುವೆಗೆ ರೆಡಿ ಆಗಿದ್ದೀವಿ. ಸೊ ನಾನು ಈ ಸ್ಯಾರಿಯನ್ನು ವೇರ್ ಮಾಡಿದ್ದೀನಿ ಆ್ಯಂಡ್ ಈ ಜ್ಯುವೆಲರಿ ಹಾಕಿದ್ದೀನಿ. ಸೊ ಫುಲ್ ರೆಡಿ ಆಗಿದ್ದೀವಿ. ಸೊ ಸುನಿ ಮದುವೆಗೆ ಹೋಗೋದೊಂದೇ ಬಾಕಿ. ನಮ್ಮ ಯಜಮಾನರು ಪಂಚೆ ಹಾಕ್ಕೊಂಡು ರೆಡಿ ಆಗಿದ್ದಾರೆ. ಸೊ ಇವಾಗ ಹೊರಡಬೇಕು. ಸೊ ಹೇಗೆ ಕಾಣ್ತಾ ಇದ್ದೀವಿ ಇಬ್ಬರು? ಈಗ ನಾವು ಕನ್ವೆನ್ಷನ್ ಹಾಲ್ಗೆ ರೀಚ್ ಆದ್ವಿ. ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ. ಇವರೇ ಹುಡುಗ ಹುಡುಗಿ, ಐಶ್ವರ್ಯ ವೆಡ್ ಸುನಿಲ್ ಕುಮಾರ್. ವಾವ್, ಚೆನ್ನಾಗಿ ಡೆಕೋರ್ ಮಾಡಿಸಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದೇ ಕನ್ವೆನ್ಷನ್ ಹಾಲು ಸಖತ್ತಾಗಿ ಡೆಕೋರ್ ಮಾಡಿದ್ದಾರೆ, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇವರೇ ಜೋಡಿ, ಇಲ್ಲೇ ತೋರಿಸ್ತಾ ಇದ್ದೀನಿ. ಅಲ್ಲಿ ಕ್ಲಾರಿಟಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಇವರಿಬ್ಬರೇ ಗಂಡು ಹೆಣ್ಣು, ತುಂಬ ಚೆನ್ನಾಗಿದೆ. ಈಗ ರಿಸೆಪ್ಷನ್ಗೆ ವೇಟ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಆಗಲಿ ಆ್ಯಂಡ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನನಗೆ ಸ್ಟೇಜ್ ಡೆಕೋರ್ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಸಖತ್ತಾಗಿ ಮಾಡಿದ್ದಾರೆ. ಈ ಮಂಟಪ ಮದುವೆ ಮಂಟಪ ಇದು.
ತುಂಬ ಚೆನ್ನಾಗಿದೆ.
ನಾವು ಹೋಗಿ ಆದಮೇಲೆ ಮದುವೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆಗಿತ್ತು. ಅವ್ರ ಕಡೆ ಮದುವೆ ಒಂಥರ ಡಿಫ್ರೆಂಟ್ ಇರುತ್ತೆ. ಹಾಗೆಯೇ ಸುನಿ ನನ್ನ ಬೆಸ್ಟ್ ಫ್ರೆಂಡ್ ಯಾಕೆ ಅಂತ ಅಂದರೆ, ಆಲ್ಮೋಸ್ಟ್ 10 ಇಯರಿಂದ ನಾವು ಫ್ರೆಂಡ್ಸು. ಸೊ ಆ ಒಂದು ಬಾಂಡಿಂಗ್ ಇವತ್ತುವರೆಗೂ ಕ್ಯಾರಿ ಆಗಿದೆ. ಅವನು ನನ್ನ ಮದುವೆನ ಅಟೆಂಡ್ ಮಾಡಿದ್ದಾನೆ, ನಾನು ಇವತ್ತು ಅವನ ಮದುವೆನ ಅಟೆಂಡ್ ಮಾಡ್ತಾಯಿದ್ದೀನಿ ವಿತ್ my husband. So ಒಂಥರ ಡಿಫ್ರೆಂಟ್ ಫೀಲ್ ಆ್ಯಂಡ್ ಎಮೋಷನ್ಸ್ ಕೂಡಿರುವಂಥ ದಿನ ಇವತ್ತು. ಆ್ಯಂಡ್ ಅವನ ಮದುವೆ ಆಗ್ತಿರೋದನ್ನ ನೋಡ್ತಾ ಇದ್ದರೆ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಅವರ ರಿಚುವಲ್ಸ್ ಸ್ವಲ್ಪ ಡಿಫ್ರೆಂಟ್ ನಮ್ಮ ಕಡೆಗಿಂತ. ಅವರ ರಿಚುವಲ್ಸ್ ತುಂಬಾ ಡಿಫ್ರೆಂಟು. ಫಸ್ಟ್ ಅವರು ಕನ್ಯಾದಾನ ಮಾಡಿ ಆಮೇಲೆ ತಾಳಿನ ಕಟ್ಟಿಸ್ತಾರೆ. ಅದೆಲ್ಲ ನೋಡ್ತಾ ಇದ್ವಿ. ತುಂಬ ಒಂಥರ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಇವರಿಬ್ಬರು ಜೋಡಿಗೂ ಆಲ್ the best and ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಹಾಗೆಯೇ ನೂರು ಕಾಲ ಹೀಗೆ ಸುಖವಾಗಿರಬೇಕು ನನ್ನ ಬೆಸ್ಟ್ ಫ್ರೆಂಡ್ ಅನ್ನೋದೇ ನನ್ನ ಒಂದು ಆಸೆ. ಇನ್ನೊಂದು ಖುಷಿ ವಿಚಾರ ಏನು ಅಂತ ಅಂದರೆ, ಈ 2024 ಏನಿದೆ, ಅದರಲ್ಲೂ ನವೆಂಬರ್ ಮಂತ್ ಏನಿದೆ ತುಂಬ ಪ್ರೀಶಿಯಸ್ ಅದು. ಯಾಕಂದರೆ ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲನೂ ಈ ಮಂತಲ್ಲೇ ಮದುವೆ ಆಗಿರೋದು. ನನ್ನ ಇನ್ನೊಬ್ಬ ಫ್ರೆಂಡ್ ಮದುವೆಗೆ ನಾನು ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮದುವೆ ಇದ್ದಿದ್ದ ಕಾರಣ. ಸೊ ನನ್ನ ಮದುವೆನೂ ಈ ಮಂತಲ್ಲೇ ಆಯಿತು. ಹಾಗೆಯೇ ನಾಲ್ಕೈದು ಜನ ಬೆಸ್ಟ್ ಫ್ರೆಂಡ್ಸ್ ಮದುವೆ ಒಂದೇ ತಿಂಗಳಲ್ಲಿ. ಅದರಲ್ಲೂ ನನ್ನ ಮೊದಲ ಬೆಸ್ಟ್ ಫ್ರೆಂಡ್ ಸುನೀಲ್. ಸೊ ಅವನ ಮದುವೆನ ನಾವು ನಮ್ಮ ಮದುವೆ ಆದ ನಂತರ ಅವನ ಮದುವೆ ಬಂದಿರೋದ್ರಿಂದ ನಂಗೆ ತುಂಬ ಖುಷಿ ಆಗ್ತಿದೆ. ಅದು ಒಂದೇ ವರ್ಷದಲ್ಲಿ ಒಂದೇ ತಿಂಗಳಲ್ಲಿ ಮದುವೆ ಆಗಿದ್ದೀವಿ. ಸೊ ತುಂಬಾ ಖುಷಿ ಆಗ್ತಾಯಿದೆ. ಈ ಒಂದು ವರ್ಷ ನನಗೆ ತುಂಬ luckiest and most memorable year ಅಂತಲೇ ಹೇಳ್ಬೋದು. ಹಾಗೆ ನವೆಂಬರ್ ಮಂತ್ ಅಂತೂ ನಾನು ಮರೆಯೋದೇ ಇಲ್ಲ ನನ್ನ ಲೈಫ್ ಲಾಂಗ್. ತುಂಬಾ ಚೆನ್ನಾಗಿದೆ.
ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಸಾರಿನೇ ಹಾಕೊಳ್ಳ ಇಲ್ಲ ಡ್ರೆಸ್ ಹಾಕೊಳ್ಳ ಅಂತ ನೋಡ್ತಾ ಇದ್ದೀನಿ.
ಇದೆ ಇದೆ.
ಈಗ ಮದುವೆ ಎಲ್ಲ ಆಯಿತು. ಇನ್ನು 3 ಅವರ್ಸ್ ನಾವು ವೇಟ್ ಮಾಡಬೇಕು ರಿಸೆಪ್ಷನ್ಗೆ. ಯಾಕೆ ಅಂದರೆ ಅವ್ರು ಇನ್ನೂ ರೆಡಿ ಆಗಬೇಕು. ನಾವಿಲ್ಲಿ ಟೈಮ್ ಪಾಸ್ ಮಾಡ್ತಿದ್ದೀವಿ, ಫೋಟೋಶೂಟ್ ಎಲ್ಲ ಮಾಡಿಕೊಂಡು ನಾವು ಟೈಮ್ ಪಾಸ್ ಮಾಡ್ತಿದ್ದೀವಿ. ಆ್ಯಂಡ್ ಡೆಕೋರೇಷನ್ ಎಲ್ಲ ನೋಡಿದ್ದೀರಾ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ರಿಸೆಪ್ಷನ್ ಮುಗಿಸ್ಕೊಂಡು ಮಧ್ಯಾಹ್ನ ಊಟ ಮಾಡಿಕೊಂಡು ಹೊರಡೋದು ನಾವು. ಬನ್ನಿ ಇವಾಗ ಹೋಗೋಣ.
ಆಲ್ಮೋಸ್ಟ್ ರಿಸೆಪ್ಷನ್ಗೆ ಎಲ್ಲ ರೆಡಿ ಆಯಿತು. ಹಾಗೆ ಜನ ಕೂಡ ತುಂಬ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಾಗೆ ಗಂಡು ಹೆಣ್ಣಿಗೆ ಎಲ್ಲರೂ ವೇಟ್ ಮಾಡ್ತಿದ್ರು. ಗಂಡು ಹೆಣ್ಣು ಕೂಡ ಬಂದಾಯಿತು. ಆ್ಯಂಡ್ ಸುನಿ ಅಂತೂ it's mind blowing ಆಗಿ ಕಾಣ್ತಿದ್ದ, ತುಂಬ ಚೆನ್ನಾಗಿ ಕಾಣ್ತಿದ್ದ ಅವನು. ಹಾಗೆಯೇ ಹುಡುಗಿ ಕೂಡ ತುಂಬ ಚೆನ್ನಾಗಿ ಕಾಣ್ತಿದ್ರು. ಇಬ್ಬರು ಕೂಡ ಪೇರ್ ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಯಿತು ಸುನೀನ ಈ ಒಂದು ಔಟ್ಫಿಟಲ್ಲಿ ನಾನು ನೋಡ್ತಾ ಇರೋದು ತುಂಬ ಖುಷಿ ಆಯಿತು ನನಗೆ. And both are looking so beautiful and elegant, ಆಸಮಾಗಿ ಕಾಣ್ತಾಯಿದ್ರು.
ವಿದ್ಯಾಬಲಂ ದೈವ ಬಲಂ ತದೇವ.
ಇಬ್ಬರು ಕೂಡ ನಂದೇ ದೃಷ್ಟಿ ಆಗೋಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದ್ರು. ಸೊ ಈಗಷ್ಟೇ ರೂಮಿಗೆ ಬಂದ್ವಿ. ಸುನಿ ಮದುವೆ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮಿಗೆ ಬಂದ್ವಿ. ಆ್ಯಂಡ್ ಬಫೆಟ್ ಊಟ ಅರೇಂಜ್ ಮಾಡಿದ್ರು, ಚೆನ್ನಾಗಿ ತಿಂದು. ಕಲಬುರ್ಗಿ ತುಂಬ ಬಿಸಿಲು ಕೂಡ ಇದೆ ಆ್ಯಂಡ್ ಸಖತ್ತು ಸೆಕೆ. ಅದಕ್ಕೆ ಅವರು ಕನ್ವೆನ್ಷನ್ ಹಾಲ್ ತುಂಬ ಬರೀ ಫ್ಯಾನು, AC ಅದೇ ಇತ್ತು. ತುಂಬ ಚೆನ್ನಾಗಿತ್ತು ಮದುವೆ ಅಂತೂ, ತುಂಬ ಚೆನ್ನಾಗಾಯಿತು. ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ನಾನು ಕಣ್ಣು ತುಂಬ ನೋಡಿದೆ ಆ್ಯಂಡ್ ತುಂಬ ಖುಷಿ ಆಯಿತು. ಅವನು ಕೂಡ ಅಷ್ಟೇ, ಬೇಗ ಬಂದು ನನ್ನ ಎಂಗೇಜ್ಮೆಂಟಲ್ಲಿ ತುಂಬ ಹೆಲ್ಪ್ ಮಾಡಿದ್ದ ಆ್ಯಂಡ್ ಎಲ್ಲನೂ ಅಷ್ಟೇ. ತುಂಬ ಖುಷಿ ಆಯಿತು ನನಗೆ ಅವ್ರ ಮದುವೆ ನೋಡಿ. ಆ್ಯಂಡ್ ರಿಸೆಪ್ಷನ್ಗೆ 3 ಅವರ್ಸ್ ವೇಟ್ ಮಾಡೋದ್ರಲ್ಲೇ ಸ್ವಲ್ಪ ಕಷ್ಟ ಆಯಿತು, ಯಾಕಂದರೆ ತುಂಬ ಟೈಮ್ ಪಾಸ್ ಆಗ್ತಿರ್ಲಿಲ್ಲ ಅಲ್ಲಿ, ಬೋರ್ ಆಗ್ತಾಯಿತ್ತು. ಆ್ಯಂಡ್ ಓವರ್ ಆಲ್ ತುಂಬ ಚೆನ್ನಾಗಿತ್ತು. And Suni, wish you best luck in your life. And ಈ ವಿಡಿಯೋ ಮೂಲಕ ಕೂಡ ಹೇಳ್ತಾ ಇದ್ದೀನಿ. ಆ್ಯಂಡ್ ತುಂಬಾ ಖುಷಿ ಆಯಿತು ನನಗೆ ಅವರ ಜೋಡಿ ನೋಡಿ, ಹಾಗೆ ಅವನ ಮದುವೆನ ನೋಡಿ. ನನಗೆ ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕಾಗದಷ್ಟು ಖುಷಿ ಆಗ್ತಿದೆ ಇವತ್ತು. ಆ್ಯಂಡ್ ಎಸ್, ನಾನು ಕೂಡ ತುಂಬ ಟಯರ್ಡ್ ಆಗಿದ್ದೀನಿ. ಇವಾಗ ಸ್ವಲ್ಪ ಒಂದು ನ್ಯಾಪ್ ತೊಗೋಬೇಕು, ಯಾಕಂದರೆ ನಾವು ಟ್ರೈನಲ್ಲಿ ನಿದ್ದೆ ಮಾಡಿದ್ದು. ಬೆಳಗ್ಗೆ ಬಂದು ನಾವು ರೆಡಿ ಆಗಿ ಅಲ್ಲಿ ಕನ್ವೆನ್ಷನ್ ಹಾಲ್ಗೆ ಹೋಗಿದ್ದು. ಸೊ ಇವಾಗಲೇ ಬರ್ತಾ ಇರೋದು. It's almost 2 o'clock, 2:30 ಆಗಿದೆ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಪವರ್ ನ್ಯಾಪ್ ಮಾಡಬೇಕು. ಸೊ ಇದಿಷ್ಟು ಕಂಪ್ಲೀಟ್ ವಿಡಿಯೋ ಆಗಿತ್ತು ನನ್ನ ಫ್ರೆಂಡ್ ಮದುವೆದು. ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. And see you in the next vlog. Bye, love you all.